ಪ್ರಕಾಶ್ ರವರು ಕವನವನ್ನ ವಾಚಿಸ್ತಾರೆ. ಅವರ ವ್ಯಕ್ತಿತ್ವವನ್ನು ಅವರ ಕವನದ ಮೂಲಕನೇ ತಿಳ್ಕೊಂಬಿಡಿ. ಸಮಯಾಭಾವ ಆಗಿದೆ, ಆದ್ರಿಂದ ಯಾರ ಒಂದು ಪರಿಚಯವೂ ಸಹ ಮಾಡೋದಿಲ್ಲ ಸದ್ಯಕ್ಕೆ ಅಂತ ತಿಳಿಸ್ತೇನೆ.
ಧನ್ಯವಾದಗಳು. ನಾನು ಶಿವಪ್ರಕಾಶ್. ನನ್ನ ಮನೆಯ ಹೆಸರು ಇಜಿದೊಟ್ಟು. ತಂದೆ ಪಟೇಲ್ ಜಿನರಾಜ ಹೆಗ್ಡೆ, ತಾಯಿ ಪುಷ್ಪಾವತಿ, ಇಬ್ಬರು ಸಹೋದರಿಯರು ಮತ್ತೊಬ್ಬರು ಪತ್ನಿ. ಮಂಗಳೂರಿನ ಮಂಜುನಾಥೇಶ್ವರ ವಿಶ್ವವಿದ್ಯಾನಿಲಯದಲ್ಲಿ ಕಾನೂನು ವಿದ್ಯಾರ್ಥಿಯಾಗಿದ್ದೆ. 24 ವರ್ಷಗಳಿಂದ ವಕೀಲರಾಗಿ ಕೆಲಸ ಮಾಡ್ತಾ ಇದ್ದೇನೆ. ಕೊಲ್ಲರ ಮಜಲು ಕೇಶವ ಭಟ್ ನನ್ನ ಗುರುಗಳು. ಮೊದಲನೇದಾಗಿ ನಾನು NIRANJAN JAIN KUDYADY ಮತ್ತು ಶ್ವೇತಾ ನಿಹಾಲ್ ಜೈನ್ ಅವರಿಗೆ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಶ್ವೇತಾ ಮೇಡಮ್ಗೆ ಹೇಳಿದೆ, ನಾನು ಕವಿಯಲ್ಲ, ಪದಗುಚ್ಛಗಳು ಮಾತ್ರ ನನ್ನದು, ಅದು ಕವನವಲ್ಲ ಅಂತ. ಇಲ್ಲ, ನೀವು ಬರಲೇಬೇಕಂದ್ರು. ಹಾಗೆಂದಾಗ ಪದಗುಚ್ಛಕ್ಕೆ ಪದ್ಯದ ರೂಪ ನೀಡಿದವರು ನನ್ನ ಕೊಲೀಗ್ ರವೀಂದ್ರ ಕುಕ್ಕಾಜೆ ಮತ್ತು ಮಾಲತಿ ಅಕ್ಕ. ನಿಮಗೂ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೂ ಇಲ್ಲಿ ಇರುವವರಿಗೂ ನಿಮ್ಮ ಆ ಒಂದು ತಾಳ್ಮೆಗೂ ನಾನು ಆಭಾರಿಯಾಗಿದ್ದೇನೆ. ಗೊಮ್ಮಟ ಸ್ತುತಿ. ರಾಜ್ಯ ಛತ್ರವನಿ ತೊರೆದೆ, ದೇವ ಛತ್ರತ್ರಯವನಿ ಗಳಿಸಿದೆ. ನರ ಚಾಮರವನಿ ಬಿಟ್ಟೆ, ಸುರ ಚಾಮರವನಿ ಗಳಿಸಿದೆ. ಓಲಗದ ವಾಲಗವನಿ ಬಿಟ್ಟೆ, ದೇವ ದುಂದುಬಿಯ ನೀ ಪಡೆದೆ. ಮನದ ಮಾನವ ನೀ ತೊರೆದೆ, ನಿನ್ನೊಳಗೆ ನೀ ಓಂಕಾರನಾದೆ, ನಿನ್ನೊಳಗೆ ನೀ ಓಂಕಾರನಾದೆ. ಅಂಗನೆಯರ ಸ್ಪರ್ಶವ ಬಿಟ್ಟೆ, ಸುರರ ಪುಷ್ಪವೃಷ್ಟಿಯ ಪಡೆದೆ. ಲೋಕದ ಕೀರ್ತಿಯ ಪ್ರಭಾವಳಿ ಬಿಟ್ಟೆ, ಭವ್ಯ ಅಭಾಮಂಡಲವನೀ ಗಳಿಸಿದೆ, ಭವ್ಯ ಅಭಾಮಂಡಲವನೀ ಗಳಿಸಿದೆ. ಸಾಮ್ರಾಜ್ಯವನೀ ತೊರೆದೆ, ಸಾಯುಜ್ಯವನೀ ಪಡೆದೆ. ಬೆಳಗಿದೆ ಕೇವಲ ಜ್ಞಾನದಿ ಈ ಯುಗದ ಮೊದಲ ಕೈವಲ್ಯಪತಿ ನೀನಾದೆ. ನಿನಗಿದೋ ನಮಿಸುವೆ ವೇಣೂರ ಗೊಮ್ಮಟನಿಗೆ. ವಂದನೆಗಳು. ಜೈ ಜಿನೇಂದ್ರ.
ಅವರ ಕವನವನ್ನ ಗೀತ ಗಾಯನದ ಮೂಲಕ ಪ್ರಸ್ತುತಪಡಿಸೋದಕ್ಕೆ ಸೌಮ್ಯ ಸತ್ಯೇಂದ್ರ ಅವರನ್ನ ಬರಮಾಡಿಕೊಳ್ತಾ ಇದ್ದೇವೆ. ಅನಿಲ್ ಹುಂಚ ಇವರಿಂದ ಈಗಾಗಲೇ ಬಾಹುಬಲಿಯ ಚಿತ್ರವನ್ನ ಬಿಡಿಸಲಾಗ್ತಾ ಇದೆ.
ರಾಜ್ಯ ಛತ್ರವನಿ ತೊರೆದೆ, ದೇವಛತ್ರತ್ರಯವ ಗಳಿಸಿದೆ. ರಾಜ್ಯ ಛತ್ರವನಿ ತೊರೆದೆ, ದೇವಛತ್ರತ್ರಯವ ಗಳಿಸಿದೆ. ರಾಜ್ಯ ಛತ್ರವನಿ ತೊರೆದೆ, ದೇವಛತ್ರತ್ರಯವ ಗಳಿಸಿದೆ. ನರ ಚಾಮರವ ನೀ ಬಿಟ್ಟೆ, ನರ ಚಾಮರವ ನೀ ಬಿಟ್ಟೆ, ಸುರ ಚಾಮರ ಗಳಿಸಿದೆ, ಸುರ ಚಾಮರ ಗಳಿಸಿದೆ, ಸುರ ಚಾಮರ ಗಳಿಸಿದೆ. ರಾಜ್ಯ ಛತ್ರತ್ರಯವ ತೊರೆದೆ, ದೇವಛತ್ರತ್ರಯವ ಗಳಿಸಿದೆ, ದೇವಛತ್ರತ್ರಯವ ಗಳಿಸಿದೆ. ಓಲಗದ ವಾಲಗವ, ಓಲಗದ ವಾಲಗವ ನೀ ಬಿಟ್ಟೆ, ದೇವದುಂದು ಬಿನಿ ಪಡೆದೆ, ಮನದ ಮಾನವನೀ ತೊರೆದೆ, ದೇವದುಂದು ಬಿನಿ ಪಡೆದೆ, ಮನದ ಮಾನವನೀ ತೊರೆದೆ, ನಿನ್ನೊಳಗೆ ನೀ ಓಂಕಾರನಾಥೆ, ನಿನ್ನೊಳಗೆ ನೀ ಓಂಕಾರನಾಥೆ. ರಾಜ್ಯ ಛತ್ರವನೀ ತೊರೆದೆ, ದೇವಛತ್ರ ತ್ರಯವ ಗಳಿಸಿ, ರಾಜ್ಯ ಛತ್ರವನೀ ತೊರೆದೆ, ದೇವಛತ್ರ ತ್ರಯವ ಗಳಿಸಿದೆ. ಅಂಗನೆಯರ ಸ್ಪರ್ಶ ಬಿಟ್ಟೆ, ಅಂಗನೆಯರ ಸ್ಪರ್ಶ ಬಿಟ್ಟೆ, ಸುರರ ಪುಷ್ಪಾವೃಷ್ಟಿ ಪಡೆದೆ, ಲೋಕದ ಕೀರ್ತಿಯ ಪ್ರಭಾವಳಿಯ ಬಿಟ್ಟೆ, ಲೋಕದ ಕೀರ್ತಿಯ ಪ್ರಭಾವಳಿಯ ಬಿಟ್ಟೆ, ಭವಾಭಮಂಡಲವನು ನೀ ಗಳಿಸಿದೆ, ನೀ ಗಳಿಸಿದೆ. ರಾಜ್ಯ ಛತ್ರವನೀ ತೊರೆದೆ, ದೇವಛತ್ರ ತ್ರಯವ ಗಳಿಸಿದೆ, ರಾಜ್ಯ ಛತ್ರವನೀ ತೊರೆದೆ, ದೇವಛತ್ರ ತ್ರಯವ ಗಳಿಸಿ. ಸಾಮ್ರಾಜ್ಯವ ನೀ ತೊರೆದೆ, ಸಾಯುಜ್ಯವನೀ ಪಡೆದೆ ಬೆಳಗಿದೆ ಕೇವಲ ಜ್ಞಾನದೇ. ಈ ಯುಗದ ಮೊದಲ ಕೈವಲ್ಯಪತಿ ನೀನಾಧೆ, ಗೋಮಟೇಶನಾದೆ ನೀನಾಧೆ, ಗೋಮಟೇಶನಾದೆ, ಗೋಮಟೇಶನಾದೆ, ಆ ಗೋಮಟೇಶನಾದೆ. ವೇಣೂರನು ಬೆಳಗಿದೆ, ವೇಣೂರನು ಬೆಳಗಿದೆ, ರಾಜ್ಯ ಛತ್ರವನೀ ತೊರೆದೆ ದೇವಛತ್ರತ್ರಯವ ಗಳಿಸಿದೆ, ರಾಜ್ಯ ಛತ್ರವನೀ ತೊರೆದೆ ದೇವಛತ್ರತ್ರಯವ ಗಳಿಸಿದೆ, ದೇವಛತ್ರತ್ರಯವ ಗಳಿಸಿದೆ, ದೇವ ಛತ್ರತ್ರಯವ.